Everybody should watch it. I recommend.
Good, very good.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
All the best. ಎಲ್ಲರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅದೇ ಹೇಳದ್ನಲ್ಲ, ಉತ್ತರ ಕರ್ನಾಟಕಕ್ಕೆ ಹೋಗಿ ಒಂದು ಲವ್ ಸ್ಟೋರಿ ನೋಡ್ಕೊಂಡ್ ಬಂದಂಗೆ ಫೀಲ್ ಆಯ್ತು.
ಸರ್, ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಏನಾಗಿದೆ ಅಂದರೆ, ಎಲ್ಲರೂ ಮನೇಲಿ ಕೂತ್ಕೊಂಡು ಥಿಯೇಟ್ರಿಗೆ ಬರ್ದೇನೆ ಚೆನ್ನಾಗಿರೋ ಕಂಟೆಂಟ್ ಬರ್ತಾ ಇಲ್ಲ, ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಜನರು ಥಿಯೇಟ್ರಿಗೆ ಬಂದು ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಕೊಟ್ಟಿರೋ ಕಂಟೆಂಟ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಆಮೇಲೆ OTTಗೆ ರಿಲೀಸ್ ಆದಮೇಲೆ ಬಾಯ್ ಬಾಯ್ ಬಡ್ಕೊಳ್ತಾರೆ, ಅಯ್ಯೋ ಈ ಕಂಟೆಂಟ್ನ ನಾನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡ್ಕೊಂಡೆ ಅಂತ. ಸಖತ್ತಾಗಿರೋ ಒಂದು ಫೀಲಿಂಗ್ ಇದೆ ಸಿನಿಮಾದಲ್ಲಿ, ಒಂದು ಎಮೋಷನ್ ಟಚ್ ಇದೆ, ಸಖತ್ತಾಗಿರೋ ಲವ್ ಸ್ಟೋರಿ ಇದೆ. ಸೀರಿಯಸ್ ಆಗಿ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ನಗಾಡ್ಕೊಂಡು ಸಿನಿಮಾ ನೋಡೋಕ್ಕಂತ ಬೆಳಗ್ಗೆ 11:10 ಶೋಗೆ ಬಂದ್ವಿ. ಇಲ್ಲಿ ಬಂದಮೇಲೆ ಎಮೋಷನ್ ಆಗಿ ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಒಳಗಡೆ ಕೂತ್ಕೊಂಡಾಗ ಒಂದು ಮೈ ಜುಮ್ ಅಂತು, ಅಳು ಬಂತು. ದಯವಿಟ್ಟು ಎಲ್ಲರೂ ವೀಕೆಂಡಲ್ಲಿ Mathonda Meluve ಸಿನಿಮಾನ ಹೋಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಕಂಟೆಂಟ್ ಮಾತ್ರ ಸೂಪರ್ ಆಗಿದೆ. ಸೂಪರ್ ಆಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ಬಂದು ನಂದು ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲಿಗೆ ಬಂದ್ಬಿಟ್ಟು ನೀನು ಹೇಳಿದ ಸುಳ್ಳಪ್ಪ ಅಂತ ಕಮೆಂಟ್ ಮಾಡಿ, ನಾನು ಒಪ್ಕೊಳ್ತೀನಿ. Thank you sir.
Movie ಎಕ್ದಮ್ ಚೆನ್ನಾಗಿತ್ತು. ಡೈರೆಕ್ಷನ್ ಭಾಳ ಚೆನ್ನಾಗಿ ಮಾಡ್ಯಾನ ಮತ್ತು hero heroine both are done very good sir, very good.
ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನಾವು ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೇವೆ, ಮತ್ತೊಮ್ಮೆ ನೋಡಿ.
ತುಂಬ ಚೆನ್ನಾಗಿದೆ ಮೂವಿ. ಮತ್ತು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಮೂವಿ, ನೋಡ್ಬೋದು, ಇನ್ನೊಂದು ಎರಡು ಸಲ ನೋಡ್ಬೋದು. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಒಳ್ಳೆ ಡಿರೆಕ್ಷನ್ ಇದೆ, ಆ್ಯಕ್ಟಿಂಗ್ ಲೆವೆಲ್ ಚೆನ್ನಾಗಿದೆ. ಇನ್ನು ತುಂಬ ಎಕ್ಸ್ಪೀರಿಯನ್ಸ್ ಥರ ಆ್ಯಕ್ಟಿಂಗ್ ಎಲ್ಲ ಮಾಡಿದ್ದಾರೆ. ಒಳ್ಳೆ ಮೂವಿ.
ಲಾಸ್ಟಿಗೆ ಟ್ವಿಸ್ಟ್ ಮಸ್ತ್ ಇದೆ. ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್, ನಾರ್ಮಲ್ ಸ್ಟೋರಿ ಥರ ಇಲ್ಲ, ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಇದೆ. ಚೆನ್ನಾಗಿದೆ ಮೂವಿ. ಸಾಂಗ್ಸ್ BGM ಎಲ್ಲ ಮಸ್ತ್ ಇದೆ. ಏನೋ ಒಟ್ಟ ತಲೆಯಾಗ ಅದ ಉರ್ತಾ ಇದೆ, ಚೆನ್ನಾಗಿದೆ. BGM music ಎಲ್ಲ ಮಸ್ತ್ ಇದೆ, ಚೆನ್ನಾಗಿ.
ಮೂವಿ ಮಾತ್ರ ಒಳ್ಳೆ ಭಾರಿ ಚೆನ್ನಾಗಿ ಬಂದಿದೆ.
ನಾನು ಧಾರವಾಡದವಾಗಿ ಅಕ್ಕ ಮಯೂರ್ ಕಡಿಯವರ ತಂದೆಯವ್ರ ಜೊತೆ ಕೆಲಸ ಮಾಡಿರೋದ್ರಿಂದ ಅವನು ನನ್ನ ಮಗನಷ್ಟೇ ಒಂದು ಅಭಿಮಾನದ ಅವನ ಬಗ್ಗೆ. ಅವನು ಆ್ಯಕ್ಟಿಂಗು ಅಥವಾ ಮೊದಲೇ ಪ್ರಯತ್ನದಲ್ಲಿ ಅತ್ಯಂತ ಉತ್ತಮವಾಗಿ ಬಂದಂಥ ಪಿಕ್ಚರ್ ಅನ್ನೋದ್ರೊಳಗೆ ನಾನು ಭಾರಿ ಖುಷಿ ಅದ. ನಾನು ಧಾರವಾಡದವನಾಗಿರೋದ್ರಿಂದ ಈ ಪಿಕ್ಚರ್ ನೋಡೋಕ್ಕೆ ನಾನು ನನ್ನ ಧಾರವಾಡದ ಎಲ್ಲ ಜನರಿಗೂ ಇದನ್ನ ಮೇಲಿಂದ ಮೇಲೆ ನೋಡ್ರಿ, ಎಲ್ಲರೂ ಖುಷಿ ಪಡ್ರಿ ಅಂತಕೊಂಡು ಹೇಳ್ತೀನಿ. ಮಯೂರ್ ಮತ್ತು ಅವನ ಟೀಮಿಗೆಲ್ಲ ಇನ್ನು ಮುಂದಿನ ದಿನದೊಳಗೂ ಒಳ್ಳೆಯ ರೀತಿ ಅವ್ರ ಪಿಕ್ಚರ್ ಬರಲಿ, ಅವರ ಕಲಾ ಸೇವೆ ಇದೇ ರೀತಿ ಮುಂದುವರಿಲಿ ಅಂತಕೊಂಡು ನಾನು ಬಯಸ್ತೇನೆ. Thank you.
Thank you sir.
ಅಂದರೆ ನೀವು ಸತ್ತಿದ ಮೇಲೆ ನೀವು ಮರಿಬೋದು, ಆದರೆ ನಿಮ್ಮ ಮೆಮೊರೀಸ್ನ ಮರಿಲಕ್ಕಾಗಲ್ಲ ಅಂತೆ. ಮತ್ತೆ ಒಂದೆರಡು ಟ್ವಿಸ್ಟ್ನ ಮಾತಾಡ್ತಾರೆ, ಒಂದು ಟೆಲಿಪತಿ ಅಂತ ಅನ್ನೋದು ಯೂಸ್ ಮಾಡ್ತಾರೆ, ಒಂದು ಫ್ರೀಕ್ವೆನ್ಸಿ ಅನ್ನೋದು ಯೂಸ್ ಮಾಡ್ತಾರೆ. ನಾವು ಇಂಜಿನಿಯರ್ಸ್, ನಾವು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಸ್, ನಮಗೆ ಗೊತ್ತು ಫ್ರೀಕ್ವೆನ್ಸಿ ಅಂದರೆ ಏನು ಅಂತ. ಸೊ ಅದರಲ್ಲಿ ಅದೊಂದು ಪಾಯಿಂಟ್ ಯೂಸ್ ಮಾಡಿದ್ದಾರೆ, ಬಂದು ನೋಡಿದವ್ರಿಗೆ ಗೊತ್ತಾಗುತ್ತೆ. Thank you.
ಸೊ ನೀವೇ ನೋಡಿದ್ರಿ, Mathonda Meluve ಹುಬ್ಬಳ್ಳಿ ಧಾರವಾಡ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ ಫಸ್ಟ್ ರೆಸ್ಪಾನ್ಸಸ್ ಹೊರಗೆ ಬರತ್ತವು. ಹೋಪ್ಫುಲಿ ಜನರಿಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂಡಿನಿ. ಆ್ಯಂಡ್ ಒಂದು ಟೈಪ್ ಸರಿಯಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು, out of the world experience ಇದು. ಎಲ್ಲ ನನ್ನ ಟೀಮ್ ಮೆಂಬರ್ಸ್ ಎಲ್ಲರೂ ಅದಾರ ಇಲ್ಲ, ನಮ್ಮ ಟೀಮ್ Mathonda Meluve ಟೀಮ್ ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲರದು ಎಫರ್ಟ್ ಅಷ್ಟೇ ಐತಿ. ಸೊ ಎಲ್ಲಾರ್ದು ಎಫರ್ಟ್ ಇಂತ್ರನೂ ಒಂದು ಸಿನಿಮಾ ಪಾಸಿಬಲ್. ಸೊ ಜನ ಏನು ಹೇಳ್ತಾರೆ ನೋಡ್ಬೇಕು. ನೀವು ಈಗ ಜನರ ರೆಸ್ಪಾನ್ಸಸ್ ನೋಡಿದ್ರಿ, ಇದ್ರ ಮೇಲೆ ಒಂದು ಸಿನಿಮಾ ಬಿಲ್ಡ್ ಆಗಕ್ಕೆ ಸಾಧ್ಯ. ಸೊ ಕಾಂಟೆಂಟ್ ಚಲೋ ಇತ್ತಂತಂದ್ರೆ ಸಿನಿಮಾ ಸ್ಟ್ಯಾಂಡ್ ಆಗ್ತೈತಿ, ಸಿನಿಮಾ ವಿನ್ ಆಗ್ತೈತಿ ಅನ್ನೋದು ನಂದೊಂದು ಹೋಪ್ ಐತಿ. So it is up to the public ಈಗ.
First half full comedy entertaining ಆಗಿತ್ತು. ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಬರ್ತಿದ್ದಂಗೆ ತುಂಬ ಎಮೋಷನಲ್ ಆಯಿತು. ಸೊ ನೋಡಿದವ್ರು ಎಸ್ಪೆಷಲಿ ಯಾವ ಪಾಯಿಂಟು ಯಾವುದನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ ಅಂತ ಏನು ಹೇಳಿದ್ರು ಬಂದು ಎಲ್ಲ?
ಸೊ ನನಗೆ ಬಂದಿರೋ ರೆಸ್ಪಾನ್ಸಸ್ ಏನಂತಂದ್ರೆ, it is a youthful family entertainer which will connect you emotionally. ಯಾಕಂತಂದ್ರೆ ನಾವು ಈಗ ರೆಗ್ಯುಲರ್ ಪ್ಯಾಟರ್ನ್ ಲವ್ ಸ್ಟೋರೀಸನ್ನು ನೋಡಿರ್ತೀವಿ. ಲೈಕ್ ಈಗ ಒಂದು ಲವ್ ಸ್ಟಾರ್ಟ್ ಆಗ್ತೈತಿ, ಅದಾದ್ಮೇಲೆ ಒಂದು ರೆಗ್ಯುಲರ್ ಪ್ಯಾಟರ್ನ್ ಒಳಗೆ ಲವ್ ಹೋಗ್ತೈತಿ, ಹಿಂಗೊಂದು ಕ್ಲಾಶಸ್ ಇರ್ತಾವೆ. ಬಟ್ ನೀವು ನೋಡ್ದಂಗೆ ನೀವು ಹೇಳ್ಬೇಕಿದು ಇನ್ನು ಯುನಿಕ್ ಅನಿಸ್ತೋ ಇಲ್ಲೋ ಅಂತೇಳಿ. ಹುಬ್ಳಿ ಧಾರವಾಡ ಹುಡುಗ ಆ್ಯಂಡ್ ಮೈಸೂರು ಹುಡುಗಿ ಮಧ್ಯೆ ಮಾತು ಏನಿರ್ತೈತಿ, ಅಥವಾ ಯಾರ ಮಾತು ಯಾರಿಗೆ ಹೇಳ್ಬೋದು ಅಂತ ಅನ್ನೋದು ಆ ಜನರು ಅದಕ್ಕೆ ಕನೆಕ್ಟ್ ಆಗ್ಯಾರ. ಫಸ್ಟ್ ಹಾಫ್ ತನಕ ಬಂದು ಏನು ಇಂಟರ್ಮಿಷನ್ ಒಳಗೆ ಒಂದು ಟ್ವಿಸ್ಟ್ ಐತಿ, ಎಸ್ಪೆಷಲಿ ಹುಬ್ಳಿ ಧಾರವಾಡ ಹುಡುಗ ಮೈಸೂರು ಹುಡುಗಿ ನಡು ಟ್ವಿಸ್ಟ್ ಬರೋದು ಏನೈತಿ ಇಂಟರ್ಮಿಷನ್ಗೆ, ಅದಕ್ಕೆ ಭಾಳ ಕನೆಕ್ಟ್ ಆಗ್ಯಾರ. ಆ್ಯಂಡ್ ಆಲ್ಸೋ ಸಿನಿಮಾ ರನ್ ಆಗ್ತಿದ್ದಂಗೆ ಸೆಕೆಂಡ್ ಹಾಫ್ ಒಳಗೆ especially climax they didn't expect, ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಅಂತ ಆ ಥರ. ಹೋಪ್ಫುಲಿ ಕನ್ನಡಿಗರು ಸಪೋರ್ಟ್ ಇಲ್ಲಿ ತನಕ ಮಾಡ್ಕೊಂತ ಬಂದಾರ ನಮ್ಮ ಸಿನಿಮಾಕ್ಕೆ, ಇದಕ್ಕೂ ಬೆಂಬಲ ಕೊಟ್ಟು ಒಂದು ಚಲೋ ರನ್ ಮಾಡ್ತಾರ ಅಂತೇಳಿ ಹೋಪ್ ಐತಿ.